ಬ್ರದರ್, ಇವಾಗ ಟ್ರೆಂಡಿಂಗ್ ಒಳಗೆ ಈಗ ಬಿಗ್ ಬಾಸ್ ಬಗ್ಗೆ ಜಾಸ್ತಿ ವೈರಲ್ ಆಗ್ತದೆ. ಸೀಸನ್ ಅನ್ನೋದು ಈಗೇನು ಸದ್ಯದಲ್ಲಿ ಸ್ಟಾರ್ಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಈಗ ಅದ್ರ ಸಲುವಾಗಿ ಇವಾಗ ರೀಸೆಂಟಾಗಿ ಯಾರ್ಯಾರು ಬರ್ಬೋದು ಇವಾಗ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಅನು ಅಕ್ಕ ಬರ್ಬೋದು, ಆಮೇಲೆ DR bro ಬರ್ಬೋದು, ಆಮೇಲೆ ಯಾರು ನೀವು?
ಇಲ್ಲ ಇಲ್ಲ, ನೀವು ಹೇಳ್ರಿ ಹೇಳ್ರಿ ಅದ್ರ ಬಗ್ಗೆ ಅವ್ರ ಹೇಳ್ರಿ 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 ಹೇಳ್ರಿ.
ಮುಕಳೆಪ್ಪ ಅವರು ಬರ್ಬೋದು, ಆಮೇಲೆ Shivaputra SR the comedy show ಅವ್ರು ಬರ್ಬೋದು, ಆಮೇಲೆ ಇನ್ನು ಮತ್ತೆ ಯಾರು ಯಾರಲ್ಲ.
ಆಗತ್ತಿದ್ದು. ಇವಾಗ ಕಾಮಿಡಿ ಒಳಗೆ ಆದ್ರೆ ಜಾಸ್ತಿ ಯಾರು ಬರ್ಬೋದು ಇವಾಗ? ಈಗ ಕಾಮಿಡಿ ಕಿಲಾಡಿಗಳ ಒಳಗಡೆ ಜಾಸ್ತಿ ಜನ ಅದಾರಲ್ಲ, ಇವಾಗ ಕಾಮಿಡಿ ಮಾಡ್ತಾರ, ಅದ್ರ ಪರವಾಗಿ ಆದ್ರೆ ಯಾರು ಬರ್ಬೋದು?
ಪ್ರಜ್ವಲ್ ರೇವಣ್ಣ ಅವರು ಕೂಡ ಈ ಕಾಮಿಡಿ ಕಿಲಾಡಿ ಒಳಗಡೆ ಅಲ್ಲ, ಈ ಬಿಗ್ ಬಾಸ್ ಒಳಗಡೆ ಎಂಟ್ರಿ ಆಗ್ಬೋದೇನೋ.
ಬಿಗ್ ಬಾಸ್ ಒಳಗೆ ಎಂಟ್ರಿ ಆಗ್ಬೋದು.
ಎಂಟ್ರಿ ಆಗ್ಬೋದು.
ಕಾಮಿಡಿ.
ನಮಗೆ ಪ್ರಜ್ವಲ್ ರೇವಣ್ಣನೇ ಬೇಕು. ನಾವೆಲ್ಲರೂ ಪ್ರಜ್ವಲ್ ರೇವಣ್ಣ ಅವ್ರಿಗೆ ವೋಟ್ ಮಾಡೋದು.
ಹೌದಾ?
ಎಲ್ಲರೂ ಹೇಳ್ರಿ, ವೋಟ್ ಫಾರ್ ಪ್ರಜ್ವಲ್ ರೇವಣ್ಣ ಅವ್ರಿಗೆ.
ಓ, ಪ್ರಜ್ವಲ್ ರೇವಣ್ಣ ಅಭಿಮಾನಿಗಳು ಜಾಸ್ತಿ ಐತಿ ನಂಗಾದ್ರೆ.
ಅಭಿಮಾನಿಗಳು ಅವ್ರು, ಪ್ರಜ್ವಲ್ ರೇವಣ್ಣ ಅವರ ಅಭಿಮಾನಿಗಳು ಜಾಸ್ತಿ ಅವರು ಇಲ್ಲೆಲ್ಲ.
ಇವಾಗ ಈ ರಾಜಕೀಯ ವಿಷಯವಾದ್ರೆ, ರಾಜಕೀಯ ಪರವಾಗಿ ಆದ್ರೆ ಯಾರು ಬರ್ಬೋದು?
ರಾಜಕೀಯ ಪರವಾಗಿ ಅಂದ್ರೆ ರಾಜಕೀಯವ್ರು ಯಾರು ಬರಲ್ಲ ಅಲ್ಲಿ. ಜಾಸ್ತಿ ಕಾಮಿಡಿ ಮತ್ತೆ ಇವರೆಲ್ಲ ಸೋಷಲ್ ಮೀಡಿಯಾದಲ್ಲಿ ಪಬ್ಲಿಕ್ ಯಾರವ್ರೆ ಅವ್ರು ಬರ್ತಾರೆ.
ಸೋಷಿಯಲ್ ಒಳಗಡೆ. ಇವಾಗ ಕಾಮಿಡಿ ಪರವಾಗಿ ಆದ್ರೆ ಯಾರು ಬರ್ತಾರಂದ್ರೆ ಇವಾಗ?
ಕಾಮಿಡಿ ಪರವಾಗಿ ಅಂದ್ರೆ ಈ ಕಾಮಿಡಿ ಕಿಲಾಡಿ ಒಳಗಡೆ ಅಷ್ಟೊಂದೇನು ಅವ್ರ ಹೆಸರು ಗೊತ್ತಿಲ್ಲ.
ಇವಾಗ ಜಾಸ್ತಿ ಬರ್ಲಾಗ್ತಿರುವಂತ ಒಂದು ಹೆಸರು ಅಂತಂದ್ರೆ ಚಂದ್ರಪ್ರಭಾ ಅವರು ಹೊರಗಡೆ ಈಗ ಸರಿ ಬಿಗ್ ಬಾಸ್ ಬರ್ಬೋದು ಅನ್ನುವಂಥದ್ದು. ಮತ್ತೆ ಚಂದ್ರಪ್ರಭಾ ಅವರು, ಇವಾಗ ರಾಘು ಅವರು ಕಾಮಿಡಿ ಮಾಡ್ತಾರಲ್ಲ ಏನ್ ಪಾತ್ರದೊಳಗ, ಅವರು ಬರ್ತೀನಿ ಅಂತಾರ. ಅದ್ರೊಳಗೆ ಇವಾಗ ನಿಮ್ಮ ಪ್ರಕಾರ ಯಾರೇ ಬರ್ಬೋದು?
ಚಂದ್ರಪ್ರಭಾ ಬರ್ಬೋದು ಅನ್ಕೊಂತೀನಿ. ಚಂದ್ರಪ್ರಭಾ.
ಡಬಲ್ ಮೀನಿಂಗ್ ರಾಜ.
ಡಬಲ್ ಮೀನಿಂಗ್ ರಾಜ ಬರ್ಬೋದು.